ತಸ್ಯಾವಲೋಕನಂ ಪ್ರಾಪ್ಯ ಸರ್ವಸಂಗವಿವರ್ಜಿತಃ ಏಕಾಕೀ ನಿಸ್ಪೃಹ ಶಾಂತಃ ಸ್ಥಾತ ವೈ ತತ್ಪ್ರಸಾದತಃ. ಸದ್ಗುರುವಿನ ದಿವ್ಯವಾದ ದರ್ಶನವನ್ನು ಪಡೆದುಕೊಂಡು ಸರ್ವಸಂಗ ಸರ್ವ ಆಶೆಯನ್ನು ತೊರೆಯುತ ಶಾಂತನಾಗಿ ಇರುತ ನಿರುತ ಗುರುಧ್ಯಾನ ಮಾಡುವವನೇ ಮೋಕ್ಷಗಾಮಿಯಾಗಲು ಅರ್ಹನೆನಿಪನು, ಮೋಕ್ಷಗಾಮಿಯಾಗಲು ಅರ್ಹನೆನಿಪನು. ಲಬ್ಧಂ ವಾಥ ನ ಲಬ್ಧಂ ಧಂ ವಾ ಸ್ವಲ್ಪಂ ವಾ ಬಹುಲಂ ತಥಾ ನಿಷ್ಕಾಮೇನೈವ ಭೋಕ್ತವ್ಯಂ ಸದಾ ಸಂತುಷ್ಟಮಾನಸಃ. ಏನು ದೊರೆತರೇನು ಮತ್ತೆ ಏನು ಲಭಿಸದಿದ್ದರೇನು, ಗುರುವಿನ ಇನಿತೇ ಉಪದೇಶವೋ ಘನವಾದರೂ ಒಂದೇ ನಿಷ್ಠೆಯಿಂದ ಗುರುವ ಧ್ಯಾನಲಿರುತ ಸತತ ಸಂತಸದಿ ಗುರುವ ಸಂತುಷ್ಟಿಗೊಳಿಪುದು, ಸತತ ಸಂತಸದಿ ಗುರುವ ಸಂತುಷ್ಟಿಗೊಳಿಪುದು. ಸರ್ವಜ್ಞಂ ಪದಮಿತ್ಯಾಹುರ್ದೇಹಿ ಸರ್ವಮಯೋ ಭುವಿ ಸದಾನಂದ ಸದಾ ಶಾಂತೋ ರಮತೆ ಯತ್ರ ಕುತ್ರಚಿತ್. ದೇಹಿಯಾಗಿ ಇರುತ್ತಲಿರುತ ಸರ್ವವ್ಯಾಪಕನು ಎನಿಸಿ ಮೆರೆವನವನು ಸದ್ಗುರುವು ತಾನೊಬ್ಬನೇ. ಸದಾನಂದ ರೂಪನಾದ ಸದಾ ಶಾಂತ ರೂಪನಾದ ಗುರುವೇ ಸರ್ವಜ್ಞನೆಂದು ಅರಿಯಬೇಹುದು, ಗುರುವೇ ಸರ್ವಜ್ಞನೆಂದು ಅರಿಯಬೇಹುದು.
ಯತ್ರೈವ ತಿಷ್ಠತೆ ಸೋಪಿ ಸ ದೇಶಃ ಪುಣ್ಯಭಾಜನಃ ಮುಕ್ತಸ್ಯ ಲಕ್ಷಣಂ ಚೈವ ತವಾಗ್ರೇ ಕಥಿತಂ ಮಯಾ. ಶಾಂತಾನಂದರೂಪನಾದ ಶ್ರೀ ಸದ್ಗುರುವದಾವ ದೇಶದಲ್ಲಿ ಇಹನೋ ಆ ದೇಶ ಪಾವನ. ಭವದ ಬಂಧನಗಳಿಂದ ಮುಕ್ತನಾಗುವಂಥವನ ಲಕ್ಷಣವನು ವಿಶದವಾಗಿ ಪೇಳ್ದೆ ದೇವಿಯೇ, ಲಕ್ಷಣವನು ವಿಶದವಾಗಿ ಪೇಳ್ದೆ ದೇವಿಯೇ. ಉಪದೇಶಸ್ತ್ವಯಂ ದೇವಿ ಗುರುಮಾರ್ಗೇಣ ಮುಕ್ತಿದಃ ಗುರುಭಕ್ತಿಸ್ಥಥಾತ್ಯಾಂತ ಕರ್ತವ್ಯ ವೈ ಮನೀಷಿಭಿಃ. ಇನಿತು ವಿವರವಾಗಿ ಮುಮುಕ್ಷುವಿನ ಗುಣಗಳೆಲ್ಲ ತಿಳಿಸಿಹೆನು ಕಡೆಯಲಿಷ್ಟು ಅರಿಯಬೇಕಿದೆ. ಆತ್ಮಜ್ಞಾನದಿಯಾಗಿ ಇರಲವನೋ ಹಿರಿಯದಾಗಿ ಪರಮಗುರು ಭಕ್ತಿಯ ಹೊಂದಬೇಹುದು, ಪರಮಗುರು ಭಕ್ತಿಯ ಹೊಂದಬೇಹುದು.